ಮಾಡಿ. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹ. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹ. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹ. ಓಂ ಸೂರ್ಯಾಯ ಇದನ್ನ ಮಮ. ಓಂ ಸೂರ್ಯದೇವ ಕೃಪಾಶೀರ್ವಾದಂ. ಈಗ ಚಂದ್ರದೇವರು ಯಾರಿಗೆ ತಾಯಿ ಇಲ್ಲ ಅಂಥವರೆಲ್ಲರೂ ತಾಯಿ ನಮ್ಮತ್ತೆ ನಮ್ಮ ಮನಸ್ಸು ನೀಟಾಗಿ ನಮಗೆ ವೃದ್ಧಿ ಆಗಲಿ ಅಂತ ಹೇಳಿ ಶ್ರೀ ಚಂದ್ರದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಓಂ ವಿಪ್ರರಾಜಾಯ ವಿದ್ಮಹೇ ಶೀತನಾಥಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್ ಸ್ವಾಹ. ಓಂ ವಿಪ್ರರಾಜಾಯ ವಿದ್ಮಹೇ ಶೀತನಾಥಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್ ಸ್ವಾಹ. ಓಂ ವಿಪ್ರರಾಜಾಯ ವಿದ್ಮಹೇ ನಿಶಾನಾಥಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್ ಸ್ವಾಹ. ಓಂ ಸೋಮನಾಥಾಯ ಇದನ್ನ ಮಮ. ಓಂ ಶ್ರೀ ಚಂದ್ರದೇವತಾ ಆಶೀರ್ವಾದಂ ಕೃಪಾಶೀರ್ವಾದಂ ಸಿದ್ಧರ್ಥಂ. ಇನ್ನು ಅಂಗಾಕರ ಏನು ಈ ಮಂಗಳವನ್ನು ನಾವು ಭೂಮಿಯ ತೂಕದವನು ಭೂಮಿಯ ಪುತ್ರ ಅಂತ ಕರೆಯುವಂಥ ಶ್ರೀ ಮಂಗಳ ಗ್ರಹವನ್ನು ನಾವು ಭಕ್ತಿಯಿಂದ ಬೇಡ್ಕೋಬೇಕು. ಯಾವುದೇ ಒಂದು ಧೈರ್ಯ ಸ್ಥೈರ್ಯ ಏನೇ ಒಂದು ಸಮಸ್ಯೆಗಳಿದ್ರೂ ನಮ್ಮಲ್ಲಿ ರಕ್ತ ಶುದ್ಧೀಕರಣ ಆಗಿರ್ಬೋದು, ಯಾವುದೇ ಇದ್ರೂ ಸಹಿತ ನಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಅಂಗಾಕಾರಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್ ಸ್ವಾಹ. ಓಂ ಅಂಗಾಕಾರಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್ ಸ್ವಾಹ. ಓಂ ಅಂಗಾಕಾರಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್ ಸ್ವಾಹ. ಓಂ ಶ್ರೀ ಅಂಗಾಕಾರಾಯ ಇದನ್ನ ಮಮ. ಶ್ರೀ ಅಂಗಾಕಾರ ಶ್ರೀ ಕೃಪಾ ಆಶೀರ್ವಾದ ಸಿದ್ಧಾರ್ಥಂ. ಶ್ರೀ ಈಗ ಬುಧ. ಸೊ ಬುಧ ಅಂತ ಬಂದಾಗ ನಮ್ಮಲ್ಲಿ ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಶ್ರೀ ಬುಧನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಬುದ್ಧಿ ಮತ್ತು ನಮಗೆ ಶಕ್ತಿಯನ್ನು ದಯಪಾಲಿಸಲಿ ಅಂತ ಹೇಳಿ ಬುಧನ ಮೂರ್ತಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸೌಮ್ಯ ರೂಪಾಯ ವಿದ್ಮಹೇ ಬ್ರಾಹ್ಮಣಯೋ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್. ಓಂ ಸೌಮ್ಯ ರೂಪಾಯ ವಿದ್ಮಹೇ ಬಾಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ. ಓಂ ಸೌಮ್ಯ ರೂಪಾಯ ವಿದ್ಮಹೇ ಬಾಣಶಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ. ಓಂ ಬುಧಾಯ ಇದನ್ನ ಮಮ. ಶ್ರೀ ಬುಧ ದೇವರ ಕೃಪಾ ಆಶೀರ್ವಾದ ನಮ್ಮೆಲ್ಲರಿಗೂ ಸಕಲವಾಗಿ ಸಿಗಲಿ ಅಂತ ಹೇಳ್ತಾ ಪ್ರಾರ್ಥನೆಯನ್ನು ಮಾಡೋಣ. ಇನ್ನು ಅದಾದ ಮೇಲೆ ಇನ್ನು ಬೃಹಸ್ಪತಿ ಆಗಿರ್ತಕ್ಕಂಥ ಯಾರ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಮಕ್ಕಳು ಓದ್ತಿಲ್ಲ ಬರೀತಿಲ್ಲ ಅನ್ನುವಂಥವ್ರು, ಯಾವುದೇ ಎಲ್ಲ ರೀತಿಯಲ್ಲೂ ಸಮಸ್ಯೆಗಳು ಉಂಟಾಗ್ತಿದೆ, ನಮಗೆ ಅಲ್ಲಿ ಒಂದು ಸಿದ್ಧಿ ಆಗ್ತಿಲ್ಲ, ನಮ್ಗೆ ಯಾವುದೇ ಥರದ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ ಅನ್ನುವಂಥವ್ರು ಈ ಬೃಹಸ್ಪತಿಯನ್ನು ನಾವು ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಸೌಭಾಗ್ಯ ಸಿಗ್ತದೆ ಅಂತಲೂ ನಾವು ಹೇಳ್ಬೋದು. ಸುರರಾಚಾರ್ಯಾಯ ವಿದ್ಮಹೇ ಸುರಧೀಶಾಯ ಧೀಮಹಿ ತನ್ನೋ ಗುರು ಪ್ರಚೋದಯ ಸ್ವಾಹ. ಓಂ ಸುರಾಚಾರ್ಯಾಯ ವಿದ್ಮಹೇ ಸುರಾಶಾಯ ಧೀಮಹಿ ತನ್ನೋ ಗುರು ಪ್ರಚೋದಯ ಸ್ವಾಹ. ಓಂ ಸುರಾಚಾರ್ಯಾಯ ವಿದ್ಮಹೇ ಸುರಶೇಷಾಯ ಧೀಮಹಿ ತನ್ನೋ ಗುರು ಪ್ರಚೋದಯ ಸ್ವಾಹ. ಓಂ ಬೃಹಸ್ಪತೇ ನಮಃ. ಶ್ರೀ ಗುರುದೇವರ ಕೃಪಾ ಆಶೀರ್ವಾದ ಸಿದ್ಧ್ಯರ್ಥಂ. ಇನ್ನು ಶುಕ್ರದೇವರನ್ನ ಹಾಗೂ ಶುಕ್ರದೇವರನ್ನು ನಾವಿವಾಗ ನೆನೆಸ್ಕೊಳ್ಬೇಕಾಗತ್ತೆ. ಏಕೆ ಅಂತಂದರೆ ನಮಗೆ ಸಕಲ ಸೌಭಾಗ್ಯಗಳನ್ನು ನೀಡುವಂಥ ಶುಕ್ರದೇವರು ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ನಮಗೆ ಪ್ರಾಪ್ತಿಯಾಗಲಿ, ನಮ್ಗೆ ಯಾವುದೇ ಥರದ ಸಮಸ್ಯೆ ಇದ್ರೂ ಬಗೆಹರಿಸಲಿ ಅಂತ ಹೇಳಿ ಶುಕ್ರದೇವರನ್ನು ಇದನ್ನ ಮಾಡಬೇಕಾಗತ್ತೆ. ಓಂ ಭಾರ್ಗವಾಯ ವಿದ್ಮಹೇ ಅಸುಚಾರ್ಯಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯ ಸ್ವಾಹ. ಓಂ ಭಾರ್ಗವಾಯ ವಿದ್ಮಹೇ ಅಸುಚಾರ್ಯಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯ ಸ್ವಾಹ. ಓಂ ಭಾರ್ಗವಾಯ ವಿದ್ಮಹೇ ಅಸುಚಾರ್ಯಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯ ಸ್ವಾಹ. ಓಂ ಶುಕ್ರದೇವಾಯ ಇದಂ ನಮಃ. ಈಗ ಶ್ರೀ ಶುಕ್ರಾಚಾರ್ಯಾಯ ಕೃಪಾ ಆಶೀರ್ವಾದ ಸಿದ್ಧ್ಯರ್ಥಂ. ಇನ್ನು ಅದೇ ರೀತಿಯಾಗಿ ಶ್ರೀ ಶನೇಶ್ವರ ಸ್ವಾಮಿ ನಮ್ಮ ಕರ್ಮಕ್ಕೆ ತಕ್ಕ ಫಲಗಳನ್ನು ಕೊಡ್ತಕ್ಕಂಥವ್ರಾಗಿರ್ತಾರೆ. ಅವರು ಯಾವುದೇ ಒಂದು ಒಬ್ಬ ವ್ಯಕ್ತಿಯನ್ನು ರಾಶಿಯಲ್ಲಿ ಬಂದಾಗ ಅವರಿಗೆ ಕಷ್ಟ ಕೊಟ್ಟು ಅದರ ಮೌಲ್ಯವನ್ನು ತಿಳಿಸಿ ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಶ್ರೀ ಶನಿ ಮಹಾತ್ಮ. ಶ್ರೀ ಶನೇಶ್ವರಾಯ ವಿದ್ಮಹೇ ಛಾಯಾಪುತ್ರಾಯ ಧೀಮಹಿ ತನ್ನೋ ಶನಿದೇವ ಪ್ರಚೋದಯಾತ್.
ಕಟ್ ಮಾಡಲಾ? ಹಾಂ.